ನಾನು ಬಿಟ್ಟೋಗಂಗೆ ಕಾಣೆ. ವಾ ಏಯ್ ಛೀ.
ಅಣ್ಣ ಎರಡವೆ
ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Sacchu 17 YouTube channel. Guys, ಇವತ್ತು ನಾವು ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಚಿಕನ್ ಉರಿಯೋದು ಅಂತ ಪ್ಲ್ಯಾನ್ ಹಾಕಿದ್ವಿ. ಬನ್ನಿ ಗೈಸ್, ಹೇಗೆಲ್ಲ ಚಿಕನ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕೊನೆವರೆಗೂ ನೋಡಿ ಗೈಸ್. ಬನ್ನಿ ಗೈಸ್. ಗೈಸ್, ಇಲ್ಲಿ ಚಿಕನು ಎಲ್ಲನೂ ಐಟಮ್ ಎಲ್ಲ ತಗೊಬಂದಿದ್ದೀವಿ. ಇಲ್ಲೊಬ್ಬ ರೀಲ್ಸ್ ನೋಡ್ಕೊ ಕೂತವನೆ, ಇಲ್ಲೊಬ್ಬ ಅದೇನೋ ತರಕ್ಕೆ ಹೋದ. ಉಪ್ಪು ಮತ್ತು ಬೆಂಕಿ ಬಣ್ಣ ತರದನ್ನೇ ಮರ್ತ್ಕೊಬಿಟ್ಟಿವಿ. ಏನೋ ಮಾಡೋಕ್ಕಾಗಲ್ಲ, ಇಲ್ಲಿ ಯಾರೂ ಸಿಗರೇಟ್ ಸೇಯೋರು ಯಾರೂ ಇಲ್ಲ. ಸೊ ಅಡ್ಜಸ್ಟ್ ಮಾಡೋಕೆ ಈಗ ಮತ್ತೆ ಊರಿಗೆ ಹೋಗಿ ತಗೊಂಡು ಬರಬೇಕು. ಬನ್ನಿ ಗೈಸ್. ನಮ್ಮ ಟೀಮಲ್ಲಿ ಇರೋರೆಲ್ಲ ಕಳ್ಳನ ಮಕ್ಕಳು ಫ್ರೆಂಡ್ಸ್. ನೋಡಿ, ನನ್ನ ಒಬ್ಬನೇ ಬಿಟ್ಬಿಟ್ಟು ಎಲ್ಲ ಎಲ್ದೆ ತಗೊಂಡೋಗಾರೆ. ಅವ್ನು ನೋಡ್ರೆ ದನ ಕಟ್ಟಾಕ್ತವನೆ. ಈ ನೊಣ ಬೇರೆ ನನ್ನ ಮೇಲೆ ಕೂತದೆ. ಹೈ ಹೋದಾಗಿ ವಾ, ಇದ್ಯಾಕೋ ನಾನು ಬಿಟ್ಟೋಗಂಗೆ ಕಾಣೆ. ವಾ ಏಯ್ ಛೀ. ನೋಡಿ ಗೈಸ್, ನನ್ನ ಒಬ್ಬನೇ ಈರುಳ್ಳಿ ಕುಯ್ಯಕ್ಕೆ ಬಿಟ್ಬಿಟ್ಟು ಎಲ್ಲ ಎತ್ತ ಬೇಕು ಎತ್ತ ಹೋಗೋರೆ. ಒಬ್ಬನೇ ಈರುಳ್ಳಿ ಕುಯ್ತಾ ಇದ್ದೀನಿ. ಯಾಕೋ ಬಿಟ್ಟೋಯ್ತಲ್ಲ ನಾನು.
ಇದು
ಗೈಸ್, ಈರುಳ್ಳಿ ಎಲ್ಲ ಕುದಾಯ್ತು. ಚಿಕನ್ ಕೋಳಿ ಕಾಲೆಲ್ಲ ಬಂದವನೆ.
ಓಹೋ ನೋಡಿ ಫ್ರೆಂಡ್ಸ್, ನೋಡಿ ಹೆಂಗದೆ ಇದೆ.
ಕೆಂಜ್ಗ ಬಿದ್ದದ ತಲಕಾಲ ತೊಳ್ಕೊಂಡ್ ಆಮೇಲೆ ಹಾಕತ್ ಕಂಡ.
ಏನ್ ಅಲ್ಲಿ
ಸಾಕಲ್ಲ ಸಾಕಲ್ಲ.
ಇದೊಂದು ತಲೆ ತಿನ್ನಾಕ್ಬಿಡ್ತೀನಿ ಬಿಡಿದ್ರೆ.
ಬೆಂಕಿ ಬಣ್ಣ ಕೊಳ್ಳ.
ಗೈಸ್, ಎಲ್ಲ ನೀಟಾಗಿ ತೊಳ್ಕೊಂಡು ರೆಡಿ ಮಾಡ್ಕೊಂಡು ಮಡಿಕತ್ತಾ ಇದ್ದೀವಿ. ಆಮೇಲೆ ಹಾಕ್ಬೇಕು.
ನಾನು ಗರಿ ಗರಿ ಸಿಗಿತಾನೆ ಅಣ್ಣ.
ಇಲ್ಲಿ ನೋಡಿ, ಇವನೇ ಇವರೈತ, ಇವನೇ ಇವರೈತ. ಇದೇ ಬಾಳೆ ಬಗ್ಗೆ ಮಾತಾಡಿದ್ದು.
ಇನ್ನೂ ಫಸ್ಲು ಬಂದಿಲ್ಲ.
ಎಣ್ಣೆ ತಂದಿಲ್ವಾ?
ಎಣ್ಣೆ ಇರೋಣ.
ಒಂದು ಅಡಿಕೆ ಕುಯ್ಕೊಬರಕ್ ಮುಂಡೆ.
ಎಣ್ಣೆ ಇಲ್ಲ.
ಎಣ್ಣೆನೆ ಮರ್ತ್ಕೊಂಡ್ಬಿಟ್ಟಿವಿ.
ಅಯ್ಯೋ ಎಣ್ಣೆ ಇಲ್ಲರಿರ್ಲಿ ಸಾಕು
ಎಣ್ಣೆ ಅಂದ್ರೆ ಅಡುಗೆ ಎಣ್ಣೆ ಗೈಸ್, ಮರ್ತ್ಕೊಂಡ್ಬಿಟ್ಟಿವಿ.
ರಮಸಿಯ ಶೇಂಗಾ ಹಾಕೋ ಚರ್ರ ಅಂದೆ.
ಅಷ್ಟೇ.
ಅಲ್ಲಿ ಹಸಿರೇ ತಕೋ, ಹಸ್ರ ಹಸಿರೇ ತಗಲ ಹಸ್ರು.
ಉಸ್ರೆ ಉಸ್ರು ಹಾಕು.
ಕ್ಯಾನ್ಸರ್ ಅಡ,
ಹೆಸ್ರೇ ಉಸ್ರು ಹೆಸ್ರೇ ಹೆಸ್ರು ಎಲ್ಲ
ಏನೋ ಡೈಲಾಗ್ ನಿಂದು.
ಕ್ಯಾನ್ಸರ್ ಅಡವೆ ಅದ.
ಹಾಕಿ ಈರುಳ್ಳಿಯ. ನೀರಲ್ಲಿ ಈರುಳ್ಳಿ ಬೇಯಿಸಿ.
ಟಮಾಟೆ ಹಣ್ಣು ಹಾಕ್ಮೇಲೆ ಅಂದ್ರೆ ಟೇಸ್ಟ್ ಬರಲ್ಲ ಫ್ರೆಂಡ್ಸ್.
ಗೈಸ್, ಇಲ್ಲಿ ನೋಡಿ, ತೊಳ್ಳೆ ಸುಡ್ತಾ ಇದೀವಿ. ಅವ್ನು ತಕ ಬರೋಷ್ಟರಲ್ಲಿ ಈ ತೊಳ್ಳೆ ಸುಟ್ಕ ತಿನ್ಕತೀವಿ. ಎಣ್ಣೆ ಥರ ಕಳ್ಸಿದೀವಿ. ಇವನೇನು ಟೊಮಾಟೊ ಹಣ್ಣು ಹತ್ತರಿಂದನೂ ಕುಯ್ತಾವನೆ. ಟೊಮಾಟೊ ರೈಟ್ ಆಗದೆ, ನೀಟಾಗಿ ಕುಯ್ಯಪ್ಪ.
ಎಲ್ಲ ಕತ್ಕೊಂಬಂದ್ರಿ?
ಎಲ್ಲೆಲ್ಲಾರು ಕದಿಬೇಕಲ್ಲ.
ಏನ್ ಟಮಾಟೆ ಹಣ್ಣು ಕದಿಬೇಕಾ? ಎಲ್ಲ ಟ್ರೈನ್ ಒಂದು ನನ್ನ ಎತ್ಕೊಬಿಟ್ರೆ ಆಗೋಯ್ತು. ಇದು ಗಮ್ಮಂತ ಅದ.
ಎಣ್ಣೆ, ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಫಸ್ಟು ಹುರ್ಕೋಬೇಕು. ಅದಾದ್ಮೇಲೆ ಪಕ್ಕದಲ್ಲಿ ಚಿಕನ್ ಐತೆ, ಹಾಕಬೇಕು.
ಓಹೋ, ಏ
ಕುಯ್ಕೋ.
ಇನ್ನೊಂದು ತಲೆ ಎಲ್ಲ ಸತಿ
ಇವು ನೋಡಿ ಗೈಸ್, ಹುಡುಕ್ತಾವನೆ. ಡಿಸ್ಕೋ ಕೋಳಿ, ಪಾರಂ ಕೋಳಿ ಎರಡು ಮಿಕ್ಸ್ ಅಲ್ಲವೆ, ಅದಕ್ಕೆ ಹುಡುಕ್ತವನೆ.
ಬಟ್ಟೆ ಕೊಡು,
ಈ ಬಡದ ಮೀಡಿಯಾ ಹಾಕ್ತಾನೆ.
ಗೈಸ್, ಚಿಕನ್ ಹಾಕ್ತಾ ಇದೀವಿ ಈಗ. ಎದ್ಕಪ್ಪ. ಹಿಂಗೆ ಮಿಕ್ಸ್ ಮಾಡೋದು. ನಮ್ಮ ಐದ ಚೆನ್ನಾಗಿ ಕಳ್ತಾನೆ ಮಿಕ್ಸ್ ಮಾಡೋದ.
ಲೈ ತಗಲ ಇವನೇ ಉಪ್ಪುಂಪುಡಿಯ
ಇನ್ನ ಪುಡಿ.
ಹಾಕ್ರಲ್ಲ ಅಂತಾನೆ ಉಪ್ಪಿಡಿವಿ ಮಾಂಸ.
ಉಳ್ಕೊಂಡು ತೀರೋ ಮರಿ ಆಯ್ತು, ಹೊಡಿ ಬೇಡ.
ನಾನು ಬಿರಿಯಾನಿ ನೀರ್ ಬಸಿಬೇಕಾಯ್ತು ಹಸಿ ಅಂತನಲ್ಲ.
ಮೆಣಸಿಕಾಯಿ ಪಾಟಿ ಹಾಕಿದ್ ಮಗ.
ಅಚ್ಚ ಖಾರದ ಪುಡಿ.
ಒಂದ್ ಇಂಬೆಣ್ಣೆ ಬಿಡು ಹೇಳ್ತೀನಿ.
ಕೊಡು ಇಮ್ಮೆಣ್ಣೆ ನಿನ್ಬೇಕು ಈಗ ಬೇಡ ಇರು.
ನಮ್ಮ ಹುಡುಗ ಜೋಬೊಳಗಿಂದ ಇಂಬೆಣ್ಣು ತೆಗಿತವನೆ.
ಅಯ್ಯೋ, ಅಲ್ಲೇ ದೂರ ಟಿತಾವ್ ಬಿದ್ದಿತ್ತದು ಕರೋ.
ಅಣ್ಣ ಎರಡವೆ ಇಂಬೆಣ್ಣು ನಿಂಬೆಹಣ್ಣು
ಅಂಕಲ್ ಮಕ್ಳು ಬಿದ್ದಿತ್ತು, ನಾವು ಅಂಕಲ್ ಮಕ್ಳ ಬಿದ್ದಿತ್ತು ಕರೋ. ಅಂಕಲ್ ಮಕ್ಳು ಒಡ್ಡೆದ ನೀರ್ನಾಗ ಊದ್ಬಿಟ್ಟು ಕಳ ಕಾಲಿಗೆ ಸೌಟನೆ.
ಸುಟ್ಬಿಡ್ಕಣ.
ಅಂಕಲ್ ಮಕ್ಳ ಬಿದ್ದಿತ್ತು ಅದು.
ಎರಡು ಇಂಬೆಣ್ಣು ನಾಲ್ಕವೆ.
ಎಲ್ಲ ರಾದ್ಗಿದಿಲಿ ಯಾರೋ ಮಾಡ್ಸ್ಕಿಡ್ಸ್ ಹಾಕಿದ್ ಎತ್ಕೊಂಡ್ಬಿಟ್ಲೆ ಹೆಂಗ್ಲಾ?
ಈ ತರ ಮಾಡಿ ಯೂಟ್ಯೂಬ್ ಚಾನಲ್ಗೆ ಹಾಕದ್ರೆ ಯಾರು ನೋಡಲ್ಲ.
ಇವನ ಬೇಡು ನನ್ನ ಬೇಡು, ಇವನ ಬೇಡು ನನ್ನ ಬೇಡು, ಇಂಬೆಹಣ್ಣು.
ಯೂಟ್ಯೂಬ್ ಚಾನಲ್ಗೆ ಈ ತರ ಎಲ್ಲ ಮಾಡಾಕ್ತಾರೆ. ಈ ತರ ಹಿಂಸೆ ಕೊಟ್ರೆ ಯಾರು ಬದುಕರು? ಓಸು ಮೊಟ್ಟೆ ನಾನು ತಂದ್ಕೊಡ್ತೀರಿ, ಹೋಗ್ಬಿಡ್ತೀಯ.
ಗರಂ ಮಸಾಲ.
ನಮ್ಮ ಮನೆ ಬಿರಿಯಾನಿ
ಮೊಟ್ಟೆ ಫ್ರೈ.
ಮಚ್ಚ ನೀರು
ಅದ್ರ ಮೇಲೆ ಏನಾರ ಲಾಭ ಗಿಭ ಕಂಡ್ರೆ
ಒಂದ್ ಸ್ವಲ್ಪ ನೀರ್ ಹಾಕ್ರಿ, ನೀರ್ ಹಾಕ್ರಿ ಒಂಚೂರು. ಏ, ಇಲ್ಲ, ಒಂದ್ ಸ್ವಲ್ಪ ಹಾಕಿ, ಬೇಕತ್ತೆ ನೀರು.
ನೀರು ತಗೊಳ್ಳಿ ಮಚ್ಚ.
ನೀನ್ ಇಲ್ಲೇ ಎಲ್ಲ ಎತ್ಕೊಂಡು ಆರಾಮಾಗಿ
ನೀರ್ ಹಾಕಿ.
ಸೋಟ್ ಕೊಡು.
ಮಗ ನೀರಿಂದ ಹಿಡಿಬೇಡ.
ಏ ಒಂಚೂರು ಹಾಕು, ಏನಿಲ್ಲ.
ಒಂದ್ ಎರಡು ಸೋಟ ಮೂರು ಸೋಟ ಹಾಕು.
ನೋಡಿ ಫ್ರೆಂಡ್ಸ್, ನೀರ್ ಹಾಕಕ್ಕೂ ಅದೇ ಸೌಟು,
ನಿಮ್ಗೆ ಯಾಕೆ ಬೇಕು?
ಕರ್ಗಕ್ಕೂ ಅದೇ ಸೌಟು.
ನಿಮ್ಗೆ ಯಾಕೆ ಬೇಕದು?
ಐಟಮ್ ಇಲ್ಲ, ಏನೋ ಮಾಡ್ತಾವೆ.
ಏನೋ ಹಳ್ಳಿ ಏಕ್ಳಿಗೆ ಮಾಡ್ಕತ್ತೀವಿ, ಅವಾಗ ಅವಾಗ ತಿನ್ಬೇಕು ಒಂದ್ಸಲ.
ತಿಳ್ಕೊಬೇಡಿ.
ನೆಕ್ಸ್ಟ್ ಇವ್ ಆಡ್ಕೊ ಈ ಕಡೆದ, ಈ ಕಡೆ.
ಕೊದ್ದಂಗೆ ಇರ್ಲಿಲ್ಲ ಮಚ್ಚ.
ನೆಕ್ಸ್ಟ್ ಇವಿ ಪಕ್ಕ ಇವರಲ್ಲಿ ಯಾವ್ದಾರು ಒಂದು ಹೊಡ್ಕೊಳ್ಳೋದೆ.
ಸಾಕು, ಜಾಸ್ತಿ ನೀರ್ ಹಾಕ್ಬೇಡ.
ಇಲ್ಲ ಕಂತಿರು, ಇರು ಇರು ಇರು
ಸಾಕ್ ಬಿಡಿ ಈಗ, ನೀನ್ ಏನು ಕೆತ್ತು ಬೇಡ ಬಿಡೋಣ ಬಿಡೋಣ, ಕೆತ್ತು ಬೇಡ.
ಅಯ್ಯ, ನೀರು ಜಾಸ್ತಿ ಹಾಕ್ಬಿಡ.
ಬಾ, ನೀನ್ ಕತ್ರಸ್ಪಾ ದಾ, ನೀನ್ ಕತ್ರಸ್ಪಾ
ಒಂದ್ 5 ನಿಮಿಷ ಏನು ತೆಗಿನೇ ಬೇಡ ಬಿಡು,
ಇರು ಈಗ.
ಲೇ, ಸೌದೆ ಕತ್ರಸ್ಪಾ.
ತೆಗಿನೇ ಬೇಡ ನೀನು.
ಕೊತ ಕೊತ ಬೇಜ.
ಸೌದೆ ಕತ್ತರಿಸ್ಪ ನೀನು.
ಇನ್ನೇನ್ ಹಾಕಿರ?
ನಿಂಬೆಹಣ್ಣು ಹಿಂಡ್ಬಿಡು.
ಏಯ್ ಇಂಬೆಣ್ಣ ಆಮೇಲೆ
ಇಂಬೆಣ್ಣು ಲಾಸ್ಟಲ್ಲಿ ಇನ್ಕೊಳ್ಳೋದ.
ಹಿಂಡ್ಬೇಕು ಈಗಲೇ ಬೇಕತ್ತ ಜಲ್ದಿಯ.
ಇಷ್ಟ ಫ್ರೆಂಡ್ಸ್, ಇಷ್ಟಾದ್ಮೇಲೆ
ಮುಚ್ಬಿಟ್ರೆ ದಮ್ ಬಿರಿಯಾನಿ ರೆಡಿ
ಫ್ರೆಂಡ್ಸ್, ನಿಂಬೆಹಣ್ಣು ನಿಂಬೆಹಣ್ಣು
ಚಟಾಪಟ ತಿನ್ಕೊಂಡು.
ಮಚ.
ಫ್ರೆಂಡ್ಸ್.
ಒಂದ್ ಎರಡ್ ಪಾವ್ ಅಕ್ಕಿ ತಂದಿದ್ರ ಸುಮ್ ಅಣ್ಣ, ಅಣ್ಣ, ಎರಡ್ ಪಾವ್ ಅಕ್ಕಿ ತಂದಿದ್ರೆ ಸುಮ್ ತೊಳೆದು ಒಳಗೆ ಹಾಕ್ಬಿಟ್ಟು
ಮುಚ್ಬಿಟ್ಟು ಮೇಕೊಂಡ್ ಕಲ್ ಮಾಡ್ಬಿಟ್ರೆ ದಮ್ ಬಿರಿಯಾನಿ ರೆಡಿ ಅಲ್ವಾ ಮಚ?
ಅದ
ಹಾ, ಮುಚ್ಬಿಟ್ಟು ಕಲ್ ಮಾಡ್ಬಿಟ್ರೆ ದಮ್ ಬಿರಿಯಾನಿ ರೆಡಿ.
ಮುಚ್ಬಿಟ್ಟು ಸುಮ್ ನಾವ್ ಅದು.
ಮಾಡ್ತಾ ಇರೋದು ನೋಡ್ರೆ ಚಿಕನ್ ಚಾಪ್ಸ್ ದಮ್ ಬಿರಿಯಾನಿ ರೆಡಿ ಆದಂತೆ ಎಲ್ಲ ಡೈಲಾಗ್ ಹಾಕ್ಲಾ.
ಆ ಬೀಜಗಳು ತೆಗ್ದಾಕದ.
ಇಲ್ಲ ಬೀಜನೂ ಹಾಕ್ಬೇಕಲ್ಲ.
ಯಾವ ಬೀಜ?
ಏ ನಿಂಬೆಹಣ್ಣು ಬೀಜ.
ನಿಂಬೆ ಬೀಜ.
ನಿಂಬೆಹಣ್ಣು ಬೀಜವ?
ಅರ್ಧ ಗಂಟೆಗೆ ಚಿಕನ್ ರೆಡಿ ಆಗದ. ಇವನ ನಾಯಿಗೆ ಎಸ್ತಂಗೆ ಎಸಿತೀನಿ ತಗರೆ.
ಬಾ ಮುನ್ನ, ಇದಕ್ಕೆ
ಟೇಸ್ಟ್ ನೋಡ್ತಾವೆ ಫ್ರೆಂಡ್ಸ್.
ಹೋಯ್ದ ನಾಚ್ಕತ್ತದ.
ಮುನ್ನ ಇದ್ಯಾಕೆ ಏನ್ ಮಾಡಮ್ ಬಲ ರೋಡಿಲ್ಲ ಅವನು.
ತಾರ. ಎದ್ರಿಕ ಬೇಡ ಮಗ, ಕೋಳಿ ತಗೊಂಡ್ ಸೀದ್ಬಿಡು.
ಬರೋ, ತಲೆ ಕೆಡ್ಸ್ಕೊಬೇಡ, ಬರೋ.
ನೀವು ನಾಚಿಕೆ ಸಬಕ ಮನ್ಸ ಅದಕ್ಕೆ ಕೊಡಕ್ ತಗವ.
ಹಾ ಹಾ ಓಹೋ ಚಿತ್ತಾಬಲಿ.
ಕೋಳಿ ಹೊಡ್ಬಿಟ್ಟದ.
ಖಾರ ಉಪ್ಪಿಲ್ಲ ಕಣ. ಉಪ್ಪು ಹಾಕ್ಬಿಟ್ಟು ನೋಡಿ, ನಿಮ್ಮ ಅಕ್ಕನ ಉಪ್ಪಾಗಿದೆ ನೋಡು.
ಫಸ್ಟ್ ಬಾಯ್ ಹಾಕ್ದಾಗ ಉಪ್ಪು
ಲೈಟಾಗದೆ. ಇಷ್ಟ ಫ್ರೆಂಡ್ಸ್, ಚಿಕನ್ ಎಲ್ಲ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾ ಇದ್ದೀವಿ.
ಬೇಡ ಹಾಕ್ಬಿಡ ಪೋರ್ಸಲ್ಲಿ ಈರುಳ್ಳಿ ತಿಂದ್ರೆ ಅಕ್ಕಿ
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.
ಅಡಿಕೆ ತಿಂತಾವನ.
Okay friends, bye.
Phone ಬೇಕಾದ.